ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು, ಸೊ ಗುರುವಾರದ ಈ ದಿನ ಪಂಚಾಂಗ ತಿಥಿ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ Mithuna Rashi, ಮಿಥುನ ರಾಶಿಯವರ ಗುಣ ಸ್ವಭಾವಗಳು ಹೇಗಿರುತ್ತೆ, ಅವರ ಒಂದು ಸಕಾರಾತ್ಮಕ ಮತ್ತೆ ನಕಾರಾತ್ಮಕ ಅಂಶಗಳು, ಮತ್ತೆ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಆರಿದ್ರ ನಕ್ಷತ್ರದ ಭವಿಷ್ಯದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರುಜಿಗಳು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದೇವಾನಾಂಚ ಋಷೀಣಾಂಚ ಗುರು ಕಾಂಚನಂ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ.
ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಹಾಗೆ ನೀವು ಸಹ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಕಾಲ್ ಮಾಡಬಹುದು, ಜೊತೆಗೆ ನಮಗೆ ವಾಟ್ಸಪ್ ನಲ್ಲಿ ನೀವು ಮೆಸೇಜ್ ಕೂಡ ಮಾಡಬಹುದು. ಹಾಗೆ ಗುರೂಜಿಗಳು ಪ್ರತಿಯೊಂದು ಸಮಸ್ಯೆಗೂ ಉತ್ತರವನ್ನ ಹೇಳೋದ್ರ ಜೊತೆಗೆ ಒಂದು ಪರಿಹಾರವನ್ನ ಖಂಡಿತ ತಿಳಿಸ್ತಾರೆ. ಆ ಪರಿಹಾರ ಎಲ್ಲವೂ ಸುಲಭ ಮತ್ತು ಸರಳವಾಗಿರುತ್ತವೆ. ಇವತ್ತಿನ ನಮ್ಮ ಸಂಚಿಕೆಯಲ್ಲಿ ಆ ಮಿಥುನ ರಾಶಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರುಜಿ ಮಿಥುನ ರಾಶಿಯವರ ವಿಶೇಷತೆಗಳು ಏನೇನು ಅಂತ ಹೇಳಿ ತಿಳಿಸಿ, ಅದರ ಜೊತೆಗೆ ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಯಾವ್ದ್ಯಾವ್ದು ಗುರುಜಿ?
ನೋಡಿ, ಬಹುಮುಖ್ಯವಾಗಿ ಮಿಥುನ ರಾಶಿಯವರು ಒಂದು ದ್ವಿಸ್ವಭಾವ ರಾಶಿ ಅಂತ ಹೇಳ್ತೀವಿ. ಇದರಲ್ಲಿ ನಮಗೆ ಅಗ್ನಿತತ್ವ, ಪೃಥ್ವಿತತ್ವ ಅನ್ನೋ ನಕ್ಷತ್ರದಲ್ಲಿ ಆ, ರಾಶಿಯಲ್ಲಿ ನೋಡೋದಾದ್ರೆ ಇದು ಒಂದು ವಾಯುತತ್ವ ರಾಶಿ. ಇದ್ರ ಒಂದು ಮಿಥುನ ರಾಶಿಯವರಿಗೆ ದ್ವಿಸ್ವಭಾವ ರಾಶಿ, ಆ ವಾಯುತತ್ವ ರಾಶಿ ಅಂತ ನಾವು ವಿಶೇಷವಾಗಿ ನೋಡ್ತೀವಿ. ಬಹುಮುಖ್ಯವಾಗಿ ನಕ್ಷತ್ರಗಳ ಅನುಸಾರವಾಗಿ ನೋಡ್ಬೇಕಾದ್ರೆ ಮೂರು ಮೂರು ಪ್ರಮುಖ ನಕ್ಷತ್ರಗಳು ಬರುತ್ತೆ. ಮೃಗಶಿರ ನಕ್ಷತ್ರವಾಗಿರ್ಬೋದು, ಆರಿದ್ರ ನಕ್ಷತ್ರವಾಗಿರ್ಬೋದು, ಪುನರ್ವಸು ನಕ್ಷತ್ರವಾಗಿರ್ಬೋದು. ಕಳೆದ ಸಂಚಿಕೆಯಲ್ಲಿ ನಾವು ಮೃಗಶಿರ ನಕ್ಷತ್ರದ ಬಗ್ಗೆ ತಿಳಿಸ್ಕೊಟ್ವಿ. ಯಾಕಂದ್ರೆ ಮೃಗಶಿರ ನಕ್ಷತ್ರ ಎರಡು ಪಾದಗಳು ಆ ಮಿಥುನ ವೃಷಭ ರಾಶಿಗೆ ಸೇರಿದ್ರೆ ಇನ್ನೂ ಎರಡು ಪಾದಗಳು, ಮೂರು ನಾಲ್ಕು ಪಾದಗಳು ನಾವು ಮಿಥುನ ರಾಶಿಯಲ್ಲಿ ತಗೊಂತೀವಿ. ಅದೇ ರೀತಿ ಇವತ್ತು ನಾವು ನೋಡ್ತಾ ಇರುವಂತ ಆರಿದ್ರ ನಕ್ಷತ್ರ ಆ, ನಾಲ್ಕು ಪಾದಗಳು, ಒಂದು ಎರಡು ಮೂರು ನಾಲ್ಕು ಪಾದಗಳು. ಇದು ಒಂದು ವಿಶೇಷ ರಾಹುವಿನ ನಕ್ಷತ್ರ. ಈ ನಾಲ್ಕು ಪಾದಗಳು ಇದರಲ್ಲೇ ಸೇರುತ್ತೆ. ಮತ್ತೆ ಪುನರ್ವಸು ಕೂಡ, ಪುನರ್ವಸು ನಕ್ಷತ್ರ ಕೂಡ ಈ ಮಿಥುನ ರಾಶಿಗೆ ಸೇರಿದಿರುವಂಥದ್ದು. ಈ ಮೂರು ನಕ್ಷತ್ರಗಳು ಇದನ್ನ ಹೊಂದ್ ಹೊಂದಿರುವಂಥದ್ದು.
ಗುರುಜಿ, ಇನ್ನು ಮಿಥುನ ರಾಶಿಯವರ ಸಕಾರಾತ್ಮಕ ಮತ್ತೆ ನಕಾರಾತ್ಮಕ ಅಂಶಗಳು ಅಂತ ಹೇಳಿ ನೋಡೋದಾದ್ರೆ ಏನೇನಿದೆ?
ನೋಡಿ, ಬಹುಮುಖ್ಯವಾಗಿ ಮಿಥುನ ರಾಶಿಯವರು ನೀವಾಗಿದ್ರೆ ನಿಮಗೆ ಬಹಳ ವಿಷಯಗಳಲ್ಲಿ ಆಸಕ್ತಿ ಹೊಂದಿರ್ತೀರಾ ಮತ್ತು ಜನರು ಮತ್ತು ಸ್ಥಳವನ್ನು ಇಷ್ಟಪಡುವ ಮುನ್ನ ಅದರ ಸಂಪೂರ್ಣವಾದ ಮಾಹಿತಿ ಪಡೆದುಕೊಂಡ ನಂತರನೇ ನೀವು ಮುಂದುವರಿಯುವಂಥದ್ದು. ಮತ್ತೆ ರಾಶಿ ಚಕ್ರದಲ್ಲಿ ಮಿಥುನ ರಾಶಿಯವರ ಒಂದು ಚಿಹ್ನೆ ಅಂತ ನಾವೇನ್ ತಗೊಂತೀವಿ, ಟ್ವಿನ್ಸ್ ಅನ್ನೋ ಒಂದು ಚಿಹ್ನೆ ಏನ್ ಬರುತ್ತೋ ಆ ಒಂದು ವಿಚಾರದಲ್ಲಿ ನೋಡ್ಬೇಕಾದ್ರೆ ಇವರಿಗೆ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ ಮಿಥುನ ರಾಶಿ. ಯಾಕಂದ್ರೆ ರಾಶಿಯಾಧಿಪತಿ ಬುಧ ಆಗಿರ್ತಾರೆ. ಸೊ ಇವರು ನಿಮ್ಮ ರಾಶಿಯವರು ಅಂದ್ರೆ ಮಿಥುನ ರಾಶಿಯವರಿಗೆ ನೀವು ಹೆಚ್ಚು ಮಾತು ಪ್ರಿಯರು, ಅಂದ್ರೆ ಮಾತಿಗೆ ಹೆಚ್ಚು ಮಹತ್ವ ನೀಡ್ತೀರಾ ಮತ್ತೆ ಜನರೊಂದಿಗೆ ಹೆಚ್ಚು ಮಾತಾಡಲು ನೀವು ತುಂಬಾ ಇಷ್ಟಪಡ್ತೀರಾ. ಮತ್ತೆ ನಿಮ್ಮ ರಾಶಿಯವರು ಸಂಭಾಷಣೆಯಿಂದಿನ ಒಂದು ಪ್ರೇರಣಾ ಶಕ್ತಿ ನಿಮ್ಮ ಮನಸ್ಸು. ನಿಮ್ಮ ಮನಸ್ಸಿನಿಂದ ನೀವು ಒಂದು ಹೆಚ್ಚು ಒಂದು ಕಾನ್ಸಂಟ್ರೇಟೆಡ್ ಆಗಿ ಫೋಕಸ್ಡ್ ಆಗಿರ್ತೀರಾ. ಮತ್ತು ಈ ಒಂದು ತುಂಬಾ ವಿಶೇಷವಾಗಿ ನೋಡೋದಾದ್ರೆ ನಿಮ್ಮ ರಾಶಿಯಲ್ಲಿ ಭೌತಿಕ ಆಸಕ್ತಿಗಳು ಜಾಸ್ತಿ, ಅಂದ್ರೆ ಮಟೀರಿಯಲಿಸ್ಟಿಕ್ ಕಂಫರ್ಟ್ಸ್ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಇರುತ್ತೆ.
ಹ್ಮ್
ಜನರು ಮತ್ತೆ ಸ್ಥಳ ಕೂಡ ಇಷ್ಟಪಡುವ ಮುನ್ನ ನೀವು ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಡು ಇಷ್ಟಪಡುವಂಥದ್ದು ಜಾಸ್ತಿ. ಮತ್ತೆ ಸ್ವಭಾವತ ನೋಡೋದಾದ್ರೆ ನಿಮ್ಮ ಸ್ವಭಾವ ಒಂದು ಬಹುಮುಖಿ ಸ್ವಭಾವ, ಅಂದ್ರೆ ಯಾವ ರೀತಿ ಅಂದ್ರೆ ಕಾಲ್ಪನಿಕವಾಗಿರುವಂಥದ್ದು, ಆಹ್ಲಾದಕರ, ಚಿಂತನಶೀಲ, ಮತ್ತೆ ಎಲ್ಲದಕ್ಕೂ ಹೊಂದಿಕೊಳ್ಳುವಂತ ಸಕಾರಾತ್ಮಕ ಸ್ವಭಾವ ಮಿಥುನ ರಾಶಿಯವರದಾಗಿರುತ್ತೆ. ಮತ್ತು ಇವರ ವಿಚಾರದಲ್ಲಿ ನಾನು ಅವಾಗಲೇ ಹೇಳಿದೆ, ಟ್ವಿನ್ಸ್ ಅಂದ್ರೆ ಅವಳಿ ಸಂಕೇತವನ್ನು ಹೊಂದಿರುತ್ತೆ ಮಿಥುನ ರಾಶಿಯ ಚಿಹ್ನೆ ಅಂತ ಹೇಳುತ್ತೆ. ಇದರ ಇದರಿಂದ ಏನಾಗುತ್ತೆ ಅಂದ್ರೆ ಉಭಯ ಸ್ವಭಾವ ಗುಣಲಕ್ಷಣಗಳಿರುತ್ತೆ. ಅಂದ್ರೆ ಯಾವ ರೀತಿ ಪರಿಣಾಮಕಾರಿ ವ್ಯಕ್ತಿತ್ವ ಕೂಡ ನೀವು ಹಾಗಿರ್ತೀರಾ, ಮತ್ತೆ ಯಾವ ರೀತಿ ಬುದ್ಧಿವಂತಿಕೆಯಿಂದ ನ್ಯಾಯಯುತವಾಗಿ ಮಾನವೀಯ ಒಂದು ಸ್ವಭಾವ ಕೂಡ ನಿಮ್ಮಲ್ಲಿ ಇರುತ್ತೆ. ಆ ಮತ್ತೆ ಇತರರಿಂದ ನೀವು ಭಿನ್ನರಾಗಿರ್ತೀರಾ ನಿಮ್ಮ ಮಿಥುನ ರಾಶಿಯವರು ನಿಮ್ಮ ಒಂದು ರಾಶಿಯ ಸ್ವಭಾವದಲ್ಲಿ. ಮತ್ತು ಒಳಮನಸ್ಸನ್ನು ಅರ್ಥ ಮಾಡ್ಕೊಳ್ಳುವಂತ ಸಕಾರಾತ್ಮಕವಾದ ಒಂದು ಅಂಶ ನಿಮ್ಮಲ್ಲಿ ಜಾಸ್ತಿ ಇರುತ್ತೆ. ಉತ್ತಮವಾದ ವಾಗ್ಮಿ ಆಗಿರ್ತೀರಾ, ಮತ್ತು ಹಾಸ್ಯ ಪ್ರವೃತ್ತಿ ಜಾಸ್ತಿ ನಿಮ್ಮಲ್ಲಿರುತ್ತೆ. ಅಂದ್ರೆ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಮತ್ತೆ ಈ ಗುಣಲಕ್ಷಣದಿಂದನೇ ನಿಮ್ಗೆ ಮಿಥುನ ರಾಶಿಯವರಿಗೆ ಸ್ನೇಹಿತರು ಜಾಸ್ತಿ ಇರ್ತಾರೆ. ಇವರಿಗೆ ತುಂಬಾ ಬಹುಮುಖ್ಯವಾಗಿ ಆ ಯಾವುದೇ ರೀತಿ ಒಂದು ವಿಚಾರದಲ್ಲೂ ಕೂಡ ಇದಿರುತ್ತೆ. ಮತ್ತೆ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಸಕ್ರಿಯವಾಗಿರುವಂಥದ್ದು, ಸ್ವಲ್ಪ ಶ್ರಮ ಪಡೋದು ಜಾಸ್ತಿ, ಆತಂಕ ಜಾಸ್ತಿ, ಸ್ವಲ್ಪ ಅವಾಗವಾಗ ನಿದ್ರಾಹೀನತೆಗೆ ಗುರಿಯಾಗುವಂಥದ್ದು. ಆ ಅದಕ್ಕೆ ಸ್ವಲ್ಪ ಆರೋಗ್ಯಕರ ಆಹಾರವನ್ನು ಸೇವಿಸಿ ಅಂತ ಒಂದು ಸಜೆಷನ್ಸ್ ಕೊಡ್ತಾ ಇದ್ದೀನಿ. ಮತ್ತೆ ತಾವು ಕೇಳ್ದಂಗೆ ಸಕಾರಾತ್ಮಕ ಗುಣ ಅಂತ ತಗೊಂಡಾಗ ಇವರಿಗೆ ಸಾಹಸ ಪ್ರಿಯರು, ಜೀವನದಲ್ಲಿ ಯಾವುದೇ ಎದುರಾಗುವಂತ ಸವಾಲುಗಳನ್ನ ಮಿಥುನ ರಾಶಿಯವರು ಸಕಾರಾತ್ಮಕವಾಗಿ ತಗೊಂಡು ಅದನ್ನ ಬಗೆಹರಿಸ್ತಾರೆ.
ಹ್ಮ್
ಸ್ವಲ್ಪ ನಕಾರಾತ್ಮಕ ಅಂಶಗಳಂತ ನೋಡಿದಾಗ ಯಾವುದೋ ಒಬ್ಬ ವ್ಯಕ್ತಿ ದೂರವಾದರೆ ಅದ್ರ ಬಗ್ಗೆ ಸ್ವಲ್ಪ ಬೇಗ ಕಾಳಜಿ ವಹಿಸೋದಿಲ್ಲ, ಅದರಿಂದ ಏನೋ ಕಳ್ಕೊಳ್ಳುವಂಥದ್ದು ಈ ರೀತಿ ಆಗುತ್ತೆ. ನಂಬಿಕೆ ಬೇಗ ಒಂದೊಂದ್ಸತಿ ನಂಬಿಕೆ ಕಳ್ಕೊಳ್ಳುವಂಥದ್ದು, ಸಂಶಯಾಸ್ಪದ ವ್ಯಕ್ತಿಗಳಾಗಿರ್ತೀರ.
ಹ್ಮ್ ಹ್ಮ್
ಸ್ವಲ್ಪ ಹಠಮಾರಿ ಸ್ವಭಾವದ ಮಕ್ಕಳು ಸಂತಾನ ಇರುವಂಥದ್ದು ಒಂದು ಮಿಥುನ ರಾಶಿಯವರಿಗೆ ಸಂಬಂಧಪಟ್ಟಂತ ಒಂದು ನಕಾರಾತ್ಮಕ ಅಂಶ ಅಂತ ನಾವು ಪರಿಗಣಿಸ್ಬೋದು.
ಓಕೆ ಗುರುಜಿ, ಇನ್ನು ಕೂಡ ಮುಂದುವರೆದು ನೋಡೋದಾದ್ರೆ ಏನು ಮಿಥುನ ರಾಶಿಯಲ್ಲಿ ಬರ್ತಕ್ಕಂಥ ಆರಿದ್ರ ನಕ್ಷತ್ರ ಏನಿದೆ, ಸೊ ಈ ಆರಿದ್ರ ನಕ್ಷತ್ರದವರ ವಿಶೇಷ ಗುಣಲಕ್ಷಣಗಳು ಏನು ಅಂತ ಹೇಳಿ ತಿಳಿಸ್ತೀರಾ?
ನೋಡಿ, ಆರಿದ್ರ ನಕ್ಷತ್ರದವರಿಗೆ ತುಂಬಾ ವಿಶೇಷವಾಗಿ ರಾಹುವಿನ ನಕ್ಷತ್ರ ಅಂತ ಹೇಳ್ತೀವಿ. ಸೊ ಆ ರಾಹುವಿನ ನಕ್ಷತ್ರ ಅಂತಂದ್ರೆ ಇಲ್ಲಿ ಬಹುಮುಖ್ಯವಾಗಿ ನಾಲ್ಕು ಪದಗಳು ಇಲ್ಲಿ ಬರುವಂತದ್ದು. ಸೊ ಇದೊಂದು ತಾಮಸಿಕ ನಕ್ಷತ್ರ, ವಾಯುತತ್ವಕ್ಕೆ ಸಂಬಂಧಪಟ್ಟಂತ ನಕ್ಷತ್ರ. ಅದರಲ್ಲೂ ಆ ಒಂದು ಪ್ರೊನೌನ್ಸಿಯೇಷನ್ ಕೆ ಮತ್ತೆ ಜಿ ಅಥವಾ ಸಿ ಅಂತ ಲೆಟರ್ಸ್ ಏನ್ ಬರುತ್ತೋ ಅದು Mithuna Rashi ಆರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತ ಆಲ್ಫಾಬೆಟ್ ಅಂತ ನಾವು ತಗೊಂತೀವಿ. ಸೊ ಆರಿದ್ರ ನಕ್ಷತ್ರದವರಿಗೆ ಅಂತಂದ್ರೆ ಆರಿದ್ರನ ಡಿವೈಡ್ ಮಾಡಿದ್ರೆ ರುದ್ರ ಅನ್ನೋ ಒಂದು ಹೋಲಿಕೆ ಬರುತ್ತೆ. ಸೊ ಅದಕ್ಕೆ ಇವ್ರು ಯಾವಾಗ್ಲೂ ರುದ್ರ ಆರಾಧಕರು, ಶಿವನ ಆರಾಧಕರು ಅಂತ ಆರಿದ್ರ ನಕ್ಷತ್ರದವರಿಗೆ ಹೇಳ್ಬೋದು. ಮತ್ತೆ <clears throat> ಯಾವುದೇ ಇರ್ಲಿ ಪ್ರತಿಯೊಂದು ವಿಚಾರದಲ್ಲಿ ಆ ಈಗ ಈ ಅನ್ಯ ಧರ್ಮೀಯರು ಕೂಡ ಕೆಲ ನೋಡಿ, ಜಗತ್ತಿನಾದ್ಯಂತ ಬೇರೆ ಬೇರೆ ಧರ್ಮೀಯರು ಕೂಡ ಈ ಶಿವನ ಆರಾಧನೆ ಡೈರೆಕ್ಟ್ ಮಾಡಿಲ್ಲ ಅಂದ್ರೂ ಕೂಡ ಟ್ಯಾಟೋ ಮೂಲಕವಾಗಿ ಮತ್ತೆ ಇನ್ನೊಂದು ಕಾಮಿಕ್ಸ್ ಡಿಸೈನ್ಸ್ ಆ ಮೂಲಕವಾಗಿ ಆರಾಧನೆ ಮಾಡುವಂತವ್ರು ಸಿಗ್ತಾರೆ.
ಹ್ಮ್
ಈಗ ಉದಾಹರಣೆಗೆ ಲೇಟೆಸ್ಟ್ ಆಗಿ ಬ್ಯಾಟ್ ಮ್ಯಾನ್ ಅಂತ ನಾವು ನೋಡ್ತೀವಿ ಕಾಮಿಕ್, ಅದು ಕೂಡ ಶಿವನ ಒಂದು ಪ್ರವೃತ್ತಿಯಿಂದ ಬಂದಿರುವಂತದ್ದು.
ಎಸ್, ಹೌದು ಹೌದು. ಹ್ಮ್
ಆ ರೀತಿ ಆರಿದ್ರ ನಕ್ಷತ್ರದವ್ರಿಗೆ ಆರಾಧನೆ ಚೆನ್ನಾಗಿರುತ್ತೆ. ಮತ್ತೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಹಳೆಯ ಒಂದು ಯಾವುದೇ ಒಂದು ನೆನಪುಗಳು ಅಷ್ಟೊಂದು ಇಟ್ಕೊಳ್ಳೋದಿಲ್ಲ. ಆರಿದ್ರ ನಕ್ಷತ್ರದ ಹಳೆದನ್ನ ಮರೆತು ಆ ವಾಸ್ತವಿಕವಾಗಿ ಬರುವಂತ ಒಂದು ವ್ಯಕ್ತಿಗಳ ಜೊತೆ, ವಾಸ್ತವಿಕವಾಗಿ ನಡೀತಿರುವಂತ ಸಂದರ್ಭಗಳ ಜೊತೆ ಜೀವನ ಮಾಡ್ತೀರಾ ನೀವು, ಅದು ಬಹು ಮುಖ್ಯ.
ಹ್ಮ್
ಮತ್ತೆ ತುಂಬಾ ಒಂದು ಜೀವನದಲ್ಲಿ ಕಷ್ಟಪಟ್ಟು ಮೇಲ್ ಬಂದ ನಂತರ ನಿಮ್ಗೆ ಆ ಒಂದು ಸಕ್ಸಸ್ ಸಿಗುವಂಥದ್ದು. ಮತ್ತೆ ಜೀವನದಲ್ಲಿ ಆರಿದ್ರ ನಕ್ಷತ್ರದವರಿಗೆ ಯಾವಾಗ್ಲೂ ಒಂದೇ ತರನಾಗಿರೋದಿಲ್ಲ, ಅಂದ್ರೆ ಫಲಗಳು ತುಂಬಾ ತುಂಬಾ ಚೇಂಜಸ್ ಆಗ್ತಾ ಇರುತ್ತೆ, ಅದು ಜಾಸ್ತಿ ಅಂತ ಹೇಳ್ತೀವಿ. ಟೈಮ್ ಟು ಟೈಮ್ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಈ ರೀತಿ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಆರಿದ್ರ ನಕ್ಷತ್ರದವರು ತುಂಬಾ ಬಹುಮುಖ್ಯವಾಗಿ ಈ ಮಾಯಾವಿದ್ಯೆ ಅಂತ ಹೇಳ್ತೀವಿ. ಅಂದ್ರೆ ಏನೇ ಒಂದು ಮ್ಯಾಜಿಕ್ ಆಗಿರ್ಬೋದು, ಒಂದು ಏನೋ ಒಂದು ಎಕ್ಸ್ಪೆರಿಮೆಂಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಇವರಿಗೆ ಹಣಕಾಸಿಗೆ ಸಂಬಂಧಪಟ್ಟಂತದ್ದು, ಕಂಫರ್ಟ್ಸ್ ಆಗಿರ್ಬೋದು, ಹೂಡಿಕೆಗಳಾಗಿರ್ಬೋದು, ಇದ್ರ ಬಗ್ಗೆ ಯಾವಾಗ್ಲೂ ಜೀವನದಲ್ಲಿ ಅಷ್ಟೊಂದು ಆರ್ಥಿಕವಾಗಿ ಸಂಕಷ್ಟ ಬರೋದಿಲ್ಲ. ಮತ್ತೆ ಇವರು ತುಂಬಾ ಬುದ್ಧಿವಂತರು ಅಂತ ಹೇಳ್ಬೋದು. ಮತ್ತೆ ಪ್ರತಿಯೊಂದು ವಿಚಾರದಲ್ಲಿ ಏನೋ ಒಂದು ಘಟನೆ ನಡೆಯಿತು, ಅದು ಯಾಕಾಯ್ತು, ಏನಕ್ಕಾಯ್ತು ಅಂತ ಅದ್ರ ಬಗ್ಗೆ ಸಂಶೋಧನೆ ಅಂದ್ರೆ ರಿಸರ್ಚ್ ಮಾಡಿ ತಿಳ್ಕೊಳ್ಳುವಂಥದ್ದು, ಅಂದ್ರೆ ತರ್ಕ ಮಾಡುವಂತವ್ರಾಗಿರ್ತಾರೆ, ರಿಸರ್ಚ್ ಓರಿಯೆಂಟೆಡ್ ಆಗಿರ್ಬೋದು, ಮತ್ತೆ ಬಿಸ್ನೆಸ್ ಮೈಂಡೆಡ್ ತುಂಬಾ ಚೆನ್ನಾಗಿರ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತು ಯಾವಾಗ್ಲೂ ಮೆಂಟಲಿ ಅಥವಾ ಎಮೋಷ್ನಲಿ ಅಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ತುಂಬಾ ಭಾವನಾತ್ಮಕದಿಂದನೂ ಡೀಲ್ ಮಾಡಲ್ಲ, ತುಂಬಾ ಮಾನಸಿಕವಾಗಿಯೂ ಡೀಲ್ ಮಾಡಲ್ಲ, ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಆರಿದ್ರ ನಕ್ಷತ್ರದವರ ವಿಶೇಷ ಗುಣಲಕ್ಷಣಗಳು, ಇವರು ಸೂಕ್ಷ್ಮ ದೃಷ್ಟಿ ಬಹಳ, ಯಾವ್ದನ್ನು ಅಷ್ಟೊಂದು ಅಂದಾಜಿಸುವುದಿಲ್ಲ, ಸೂಕ್ಷ್ಮವಾಗಿ ನೋಡುವಂಥದ್ದು, ಸಮಟೈಮ್ಸ್ ತುಂಬಾ ಚುಚ್ಚು ಮಾತಾಡುವಂಥದ್ದು ಇನ್ನೊಬ್ರಿಗೆ, ಅದರಿಂದ ಇನ್ನೊಬ್ರಿಗೆ ನೋವಾಗುವಂಥದ್ದು ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು.
ಹ್ಮ್
ಮತ್ತೆ ಇವ್ರದೇ ಆದ ಒಂದು ಸ್ವ ಆರ್ಜಿತ ಶಕ್ತಿ ಚೆನ್ನಾಗಿರುತ್ತೆ. ಮತ್ತೆ ಯಾವುದೇ ಒಂದು ಇರುವಂತಹ ಸಿನಿಮಾ ಶ ನೋಡುವಂತಹ ಹವ್ಯಾಸ ಆಗಿರ್ಬೋದು, ಧಾರಾವಾಹಿ ಆಗಿರ್ಬೋದು, ಇವ್ರದೇ ಒಂದು ಚೂಸಿನೆಸ್ ಇರುತ್ತೆ. ಪ್ರತಿಯೊಂದು ವಿಚಾರದಲ್ಲಿ ಒಂದು ಡಿಫ್ರೆಂಟ್ ಅನ್ನ ತೋರ್ಸ್ಕೊಡುತ್ತೆ ಅಂತ ನೋಡ್ತಾ ಇದ್ದೀವಿ. ಆದಷ್ಟು ಇವರು ರುದ್ರಾಕ್ಷನ ಇದು ಮಾಡಿದ್ರೆ ಇವರಿಗೆ ಲೈಫ್ ಟೈಮ್ ತುಂಬಾ ಚೆನ್ನಾಗಾಗುತ್ತೆ. ಮತ್ತೆ ಉದಾಹರಣೆಗೆ ಈ ಸ್ಪೇಸ್ಗೆ ಸಂಬಂಧಪಟ್ಟಂತ ಮೂವೀಸ್ ಆಗಿರ್ಬೋದು, ಸೈನ್ಸ್ಗೆ ಸಂಬಂಧಪಟ್ಟಂಥದ್ದು, ಅಥವಾ ಖಗೋಳಶಾಸ್ತ್ರದ ಸಂಬಂಧಪಟ್ಟಂತ ಇದರಲ್ಲಿ ತುಂಬಾ ಒಂದು ಒಳ್ಳೆ ಇದು ಮಾಡ್ತಾರೆ. ಮತ್ತೆ ಇವರಿಗೆ ಸ್ವಲ್ಪ ಒಂದು ವೆದರ್ ರಿಲೇಟೆಡ್ ಏನ್ ಚೇಂಜಸ್ ಆಗ್ತಾ ಇರುತ್ತೋ ಆ ಫುಡ್ಡು, ಅಂದ್ರೆ ಆ ಒಂದು ದೇಶ ಭಾಷೆಗೆ ಸಂಬಂಧಪಟ್ಟಂತ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ ನ ಟೇಸ್ಟ್ ಮಾಡೋದಕ್ಕೆ ಇವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಈಗಿನ ನಡೀತಾ ಇರುವಂತ ಆಧುನಿಕ ಯುಗದಲ್ಲಿ artificial intelligence, robotics, A I ಅಂತ ನಾವೇನ್ ತಗೊಂತೀವಿ, ಅದಕ್ಕೆ ಇವರು ಬೇಗ ಹೊಂದಾಣಿಕೆ ಆಗ್ತಾರೆ. ಅಂದ್ರೆ ಇವರಿಗೆ they are very good at the information technology. ಯಾಕಂದ್ರೆ ಇವರಿಗೆ ಆ ವಾಯುತತ್ವ ಇರೋದ್ರಿಂದ ಮತ್ತೆ ರಾಹು ನಕ್ಷತ್ರ ಆಗಿರೋದ್ರಿಂದ ಅದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇವರು ತುಂಬಾ ಒಳ್ಳೆ ಹೀಲರ್ ಆಗ್ಬೋದು. ಇವ್ರ ಕೈಯಿಂದ ಮೆಡಿಸಿನ್ಸ್ ಯಾರಾದ್ರೂ ಕೊಟ್ರೆ ಅವ್ರಿಗೆ ಬೇಗ ವಾಸಿ ಆಗುತ್ತೆ. ಅಂದ್ರೆ ಆರಿದ್ರ ನಕ್ಷತ್ರ ಡಾಕ್ಟರ್ಸ್ ಯಾರಾದ್ರೂ ಇದ್ರೆ ಅವ್ರಿಗೆ ತುಂಬಾ ಒಳ್ಳೇದು ಅಂತ ಹೇಳ್ತೀವಿ. ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ತಾರೆ. ನೋಡಕ್ಕೆ ಮುಖ ಚೇಹರೆ ಅವರಿಗೆ ತುಂಬಾ ದೊಡ್ಡದಾದ ಮುಖ, ಸ್ವಲ್ಪ ಕಣ್ಣು ಕೆಂಪಾದ ಕಣ್ಣುಗಳಂತ ಹೇಳ್ತೀವಿ, ಗುಂಗುರು ಕೂದಲು, ಮತ್ತೆ ಅತಿ ಬುದ್ಧಿವಂತಿಕೆ, ಸ್ಟ್ರಾಂಗ್ ಮೆಮೊರಿ ಅಂತ ನಾವು ಆರಿದ್ರ ನಕ್ಷತ್ರದವರಿಗೆ ನೋಡ್ತೀವಮ್ಮ.
ಓಕೆ ಗುರುಜಿ, ಇನ್ನು ಮುಂದುವರೆದ ಭಾಗವಾಗಿ ಆರಿದ್ರ ನಕ್ಷತ್ರದವರು ಯಾವ ವಿಚಾರವಾಗಿ ಪರಿಹಾರ ಭಾಗವಾಗಿ ಏನಾದ್ರೂ ಮಾಡ್ಕೊಳ್ಬೇಕಾ ಹೇಗೆ ಅಂತ ಹೇಳಿ.
ನೋಡಿ, ಆರಿದ್ರ ನಕ್ಷತ್ರದವರಿಗೆ ಸ್ವಲ್ಪ ಹೆಲ್ತ್ಗೆ ಸಂಬಂಧಪಟ್ಟಂತದ್ದು ವಾತ ರಿಲೇಟೆಡ್ ಡಿಸೀಸಸ್ ಜಾಸ್ತಿ ಇರೋದ್ರಿಂದ ಇವರು ಮಹಾವಿಷ್ಣುವಿನ ಆರಾಧನೆ ಮಾಡುವಂಥದ್ದು, ಪ್ರತಿ ಬುಧವಾರ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗುವಂಥದ್ದು, ವಿಷ್ಣುವಿನ ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಮಂತ್ರಗಳು ಹೇಳ್ಕೊಳ್ಳುವಂಥದ್ದು ಇವರಿಗೆ ತುಂಬಾ ಶುಭಕರ ತಂದು ಕೊಡುತ್ತೆ. ಮತ್ತೆ ಆರಿದ್ರ ನಕ್ಷತ್ರಕ್ಕೆ ಸಂಬಂಧಪಟ್ಟಂತ ಒಂದು ಸಂಖ್ಯೆಗಳಂತ ತಗೊಂಡಾಗ ಒಂದು ಫ ಐದು ಆಗಿರ್ಬೋದು, ಫೋರ್ ಅಥವಾ ಫೈವ್ ಇವರಿಗೆ ತುಂಬಾ ಚೆನ್ನಾಗುತ್ತೆ. ಏಟ್ ಕೂಡ ಚೆನ್ನಾಗಾಗುತ್ತೆ. ಸಿಕ್ಸ್ ನ್ಯೂಟ್ರಲ್ ನಂಬರ್ ಅಂತ ಹೇಳ್ತೀವಿ. ಈ ನಂಬರ್ಸ್ನ ಬಿಟ್ಟು ಬೇರೆ ನಕ್ಷತ್ರ ನಂಬರ್ಸು ಅಷ್ಟೊಂದು ಇವರಿಗೆ ಆಗ್ಬರೋದಿಲ್ಲ. ಮತ್ತೆ ಪಾರ್ಟ್ನರ್ಸ್ ಅಂತ ಬಂದಾಗ ಆರಿದ್ರ ನಕ್ಷತ್ರದಗೆ ಬಹುಮುಖ್ಯವಾಗಿ ಪೂರ್ವಾಷಾಢ ನಕ್ಷತ್ರ ಆಗಿರ್ಬೋದು, ಉತ್ತರಾಷಾಢ ನಕ್ಷತ್ರ ಆಗಿರ್ಬೋದು, ಅಥವಾ ಧನಿಷ್ಠ ನಕ್ಷತ್ರ, ಈ ಒಂದು ಒಳ್ಳೆ ಪಾರ್ಟ್ನರ್ಸ್ ಅಂತ ಹೇಳ್ತೀವಿ. ಅಥವಾ ರಾಹು ನಕ್ಷತ್ರದನ್ನೇ ತಗೊಂಡ್ರೆ ಆರಿದ್ರ ಆಗಿರ್ಬೋದು, ಅಥವಾ ಸ್ವಾತಿ ಮತ್ತೆ ಶತಭಿಷ ನಕ್ಷತ್ರದವರು ಕೂಡ ಒಳ್ಳೆಯ ಪಾರ್ಟ್ನರ್ಸ್ ಇವರಿಗೆ ಆಗ್ತಾರೆ. ಆದಷ್ಟು ಇವರಿಗೆ ಬಣ್ಣಗಳಂತ ಬಂದಾಗ ಬಹುಮುಖ್ಯವಾಗಿ ಆರಿದ್ರ ನಕ್ಷತ್ರದವರಿಗೆ ಈ ಹಸಿರು ಕಲರ್ ಆಗಿರ್ಬೋದು, ಮತ್ತೆ ಸ್ಮೋಕಿ ಕಲರ್ ಅಂತ ಹೇಳ್ತೀವಿ. ಅಂದ್ರೆ ಅದರಲ್ಲಿ ಏನು ಹೊಗೆ ಬಣ್ಣ ಅಂತ ಹೇಳ್ತೀವಿ, ಹೊಗೆ ವಿಚಾರದಲ್ಲಿ ಅದು ತುಂಬಾ ಚೆನ್ನಾಗುತ್ತೆ.
ಹೌದು.
ಆದ್ರೆ ಇವ್ರು ಯಾವುದೇ ಕಾರಣಕ್ಕೂ ಯೆಲ್ಲೋ ಕಲರ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತೀವಿ. Yellow colour is anti colour, ಮತ್ತೆ ರೆಡ್ ಕಲರ್, ಇವೆರಡನ್ನ ಅವಾಯ್ಡ್ ಮಾಡ್ಕೋಬೇಕು.
ಹ್ಮ್
ಇಷ್ಟು ಪರಿಹಾರ ಅಂದ್ರೆ ಆ ಒಂದು ಮಹಾವಿಷ್ಣುವಿನ ಆರಾಧನೆ, ಈ ಸಂಖ್ಯೆಗಳು, ಈ ಬಣ್ಣಗಳು ಆರಿದ್ರ ನಕ್ಷತ್ರದವರಿಗೆ ತುಂಬಾ ಸೂಟೇಬಲ್ ಆಗಿರುವಂಥದ್ದು. ಈ ರೀತಿ ಒಂದು Mithuna Rashi ಆರಿದ್ರ ನಕ್ಷತ್ರದವರ ವಿಶೇಷ ಗುಣಲಕ್ಷಣಗಳು ಮತ್ತು ಪರಿಹಾರ ಭಾಗವಾಗಿ ನಮ್ಮ ವೀಕ್ಷಕರನ್ನ ಅದನ್ನ ಫಾಲೋ ಮಾಡ್ಬೋದು.
ಸೊ ಪರಿಹಾರ ಭಾಗವಾಗಿ ಅದರಲ್ಲೂ ಕೂಡ ಮಿಥುನ ರಾಶಿಯ ಆರಿದ್ರ ನಕ್ಷತ್ರದವರು ಏನ್ ಮಾಡ್ಕೊಳ್ಬೇಕು, ಜೊತೆಗೆ ಯಾವ ಬಣ್ಣದ ಒಂದು ಬಟ್ಟೆಯನ್ನ ಧರಿಸಬೇಕು, ಯಾವ ಕಲರ್ ಕೂಡ ಆರಿದ್ರ ನಕ್ಷತ್ರದವ್ರಿಗೆ ಆಗಿ ಬರೋಲ್ಲ ಅಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದ ಬಹುಮುಖ್ಯ ಅಂಗ ಪಂಚಾಂಗ ಮತ್ತೆ ತಿಥಿಯನ್ನ ಗುರೂಜಿಗಳು ತಿಳಿಸ್ತಾ ಹೋಗ್ತಾರೆ. ಗುರೂಜಿ ತಿಳಿಸ್ತೀರಾ?
ನೋಡಿ, ಇವತ್ತು ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು, ಇವತ್ತು ಚತುರ್ದಶಿ ತಿಥಿಯಾಗಿರುವಂಥದ್ದು, ಕೃಷ್ಣ ಪಕ್ಷ, ಅನುರಾಧ ನಕ್ಷತ್ರ, ಧೃತಿ ಯೋಗ ಇರುವಂಥದ್ದು, ಮತ್ತೆ ಸೌ ಶೌಕುನೀಕರಣ ಅಂತ ಹೇಳ್ತೀವಿ. ಮತ್ತು ವಾರದಲ್ಲಿ ಇವತ್ತು ವಿಶೇಷವಾದ ಗುರುವಾರ. ಸೊ ಇವತ್ತಿನ ಒಂದು ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಆರು ಗಂಟೆ ಮೂವತ್ತಾರು ನಿಮಿಷಕ್ಕೆ ಸೂರ್ಯೋದಯ ಆದರೆ ಐದು ಗಂಟೆ ಐವತ್ತಾರು ನಿಮಿಷಕ್ಕೆ ಸೂರ್ಯಾಸ್ತ ಆಗುವಂಥದ್ದು. ಮುಹೂರ್ತ ಭಾಗಕ್ಕೆ ಬಂದಾಗ ಇವತ್ತಿನ ರಾಹುಕಾಲ ಒಂದು ಗಂಟೆ ನಲವತ್ತೊಂದು ನಿಮಿಷ ಮಧ್ಯಾಹ್ನದಿಂದ ಮೂರು ಗಂಟೆ ಆರು ನಿಮಿಷ, ಯಮಗಂಡ ಕಾಲ ಆರು ಗಂಟೆ ಮೂವತ್ತೇಳು ನಿಮಿಷದಿಂದ ಎಂಟು ಗಂಟೆ ಒಂದು ನಿಮಿಷ, ಗುಳಿಕ ಕಾಲ ಬಂದು ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಹತ್ತು ಗಂಟೆ ಐವತ್ತೊಂದು ನಿಮಿಷ, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ಏನಾದ್ರೂ ಇದ್ರೆ ತಿಳಿಸ್ತೀರಾ?
ಬಹುಮುಖ್ಯ ನೋಡಿ, ಈಗ ಧನುರ್ಮಾಸ ಪ್ರಾರಂಭ ಆಗಿರುವಂಥದ್ದು. ಧನುರ್ಮಾಸದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳಿರುತ್ತೆ. ಅದರಲ್ಲೂ ವಿಶೇಷವಾಗಿ ಗುರುವಾರ, ಇವತ್ತು ಗುರುವಾರ ಸಂಬಂಧಿತವಾಗಿ ಇನ್ನೇನು ನಾಳೆ ಅಮಾವಾಸ್ಯೆ ಇರುವಂಥದ್ದು, ಅಮಾವಾಸ್ಯೆ ಹತ್ರ ಇರುವಂಥದ್ದು ಧನುರ್ಮಾಸ ವಿಶೇಷ ಆಚರಣೆಗೆ ಅದು ಗುರು ದಕ್ಷಿಣಾಮೂರ್ತಿಯ ಸ್ತೋತ್ರ ಪಠಣೆ ಮಾಡುವಂಥದ್ದು ಬಹಳ ವಿಶೇಷವಾಗಿರುವಂಥದ್ದು. ಗುರುವಾರ ಲೇವಾದೇವಿ ಮಾಡುವಂಥವ್ರು ಮತ್ತು ಗುರು ಧನಕಾರಕ ವಿದ್ಯಾಕಾರಕನಾಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಥ ಯಾರ್ಯಾರು ಆಕ್ಟಿವಿಟೀಸ್ ಮಾಡೋರಿಗೆ ಇವತ್ತು ಗುರುವಾರ ತುಂಬ ವಿಶೇಷವಾಗಿ ಒಳ್ಳೆಯದಾಗಿರುವಂಥ ವಿಚ ಒಂದು ವಾರ ಅಂತ ಹೇಳ್ತೀವಿ.
ಗುರೂಜಿ, ದಿನದ ವಿಶೇಷತೆಯನ್ನ ತಿಳಿಸಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ.
ಖಂಡಿತ
ಮೊದಲನೇ ರಾಶಿ ಮೇಷರಾಶಿ.
ನಿಮ್ಮ ಕುಟುಂಬದ ಒಂದು ಸದಸ್ಯರೊಂದಿಗೆ ಸಮಸ್ಯೆ ಹಂಚಿಕೊಳ್ಳಿ. ನಿಮಗೆ ನೀವು ಏನೋ ಒಂದು ಪ್ರೀತಿ ಒಂದು ವಿಶೇಷವಾಗಿ ವ್ಯಕ್ತಪಡಿಸುವಂಥ ದಿನ. ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಒಳ್ಳೆಯ ಸಮಯ ಇವತ್ತು ನೀವು ಕಳೆಯುತ್ತೀರಿ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ದ್ವೇಷದ ಭಾವನೆ ಸ್ವಲ್ಪ ದುಬಾರಿ ಎನ್ನಿಸಬಹುದು. ನಿಮ್ಮ ಸಹನೆ ಕುಂಠಿತಗೊಳಿಸ್ತೀರಾ, ನಿಮ್ಮ ವಿವೇಚನಾ ಶಕ್ತಿಯನ್ನು ಬಳಸಿ, ಅದರಿಂದ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ Mithuna Rashi.
ಸಣ್ಣ ಸಣ್ಣ ವಿಚಾರಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ನಿಮ್ಮ ಮನೆಯ ಯಾವುದೇ ಸದಸ್ಯರಿಂದ ಹಣ ಏನಾದರೂ ತೆಗೆದುಕೊಂಡಿದ್ರೆ ಅದನ್ನು ಆದಷ್ಟು ಬೇಗ ಮರುಪಾವತಿಸಿ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷವಾಗಿ ಮಾನಸಿಕ ಸದೃಢತೆಗಾಗಿ ಧ್ಯಾನ ಮತ್ತು ಯೋಗದಿಂದ ದಿನ ಪ್ರಾರಂಭಿಸಿ, ನಿಮಗೆ ದಿನ ತುಂಬ ಚೆನ್ನಾಗಿರುತ್ತೆ.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹರಾಶಿಯವರಿಗೆ ಇವತ್ತು ನೀವು ಶಾಪಿಂಗ್ ಮಾಡುವಂಥ ದಿನ. ಶಾಪಿಂಗಿಗೆ ಹೋದರೆ ನಿಮಗೆ ಒಳ್ಳೆಯ ಉಡುಗೊರೆ ಖರೀದಿಸುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲಾಂದರೆ ಅನಗತ್ಯ ಒತ್ತಡ ನಿಮಗೆ ಮಾನಸಿಕ ಉದ್ವೇಗವನ್ನು ನೀಡುವಂಥದ್ದು.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಗುರುವಾರದ ದಿನ ಭವಿಷ್ಯವನ್ನ ನೋಡಿದ್ವಿ ವೀಕ್ಷಕರೇ. ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಪ್ರಶ್ನಾ ಸಮಯ ಭಾಗ ಇದು. ಈಗ ನಾವು ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ನಾವು ತಗೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಬಹುದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ.
ಹ್ಞೂ ಹ್ಞೂ
ಧರ್ಮರಾಜ್, ಜನ್ಮ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎಂಬತ್ತೊಂಬತ್ತು. ಗುರುಜಿ ಜನ್ಮ ಸಮಯ ಮೂರು ಗಂಟೆ ಮೂವತ್ತು ನಿಮಿಷ ಪಿ ಎಂಗಳಲ್ಲಿ.
ಹ್ಞೂ ಹ್ಞೂ
ಹಾಗೆ ಜನ್ಮಸ್ಥಳ ಬೀದರ್ ಅಂತ ಹೇಳ್ತಾ ಇದ್ದಾರೆ.
ಓಕೆ
ಇವ್ರು ಕೇಳ್ತಾ ಇರೋ ಪ್ರಶ್ನೆ ಬಂದು ಫಿನಾನ್ಷಿಯಲ್ ಇಶ್ಯೂ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ ನೋಡಿ, ಧರ್ಮರಾಜ್ ಯಾರು ಪ್ರಶ್ನೆ ಕಳಿಸಿದ್ದಾರೆ, ಯಾವುದೇ ಒಂದು ಜಾತಕದಲ್ಲಿ ನೋಡಬೇಕಾದ್ರೆ ಬಹುಮುಖ್ಯವಾದ ಅಂಗ ಹುಟ್ಟಿರುವಂಥ ವಾರ ಗುರುವಾರ, ಮೃಗಶಿರ ನಕ್ಷತ್ರ ಮತ್ತು ವೃಷಭ ರಾಶಿ ಬಂದಿರುವಂಥದ್ದು. ಈಗೂ ಕೂಡ ನಾವು ಹಿಂದಿನ ಸಂಚಿಕೆಯಲ್ಲಿ ಮೃಗಶಿರ ನಕ್ಷತ್ರದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿದ್ವಿ.
ಹೌದು, ಮಾತನಾಡಿದ್ವಿ. ಹ್ಮ್ ಹ್ಮ್
ಯಾಕಂದರೆ ಮೃಗಶಿರ ನಕ್ಷತ್ರ ಮಂಗಳ ನಕ್ಷತ್ರ, ದಶಾಭುಕ್ತಿ ಕಾಲದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ಮಂಗಳ ದಶನಲ್ಲಿ ಹುಟ್ಟಿರುವಂಥದ್ದು. ಈಗ ಗುರು ದಶೆ ನಡೀತಿದೆ. ಗುರು ಮಹಾದಶನಲ್ಲಿ ಮಂಗಳ ಅಂತರ್ದಶನೆ ನಡೀತಾ ಇರುವಂಥದ್ದು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು ನಾಲ್ಕು ಡಿಸೆಂಬರ್ ಮೊನ್ನೆ ಕಳೆದ ನಾಲ್ಕನೇ ತಾರೀಕಿಂದ ನಿಮಗೆ ಈ ಒಂದು ವಿಚಾರದಲ್ಲಿ ಇವತ್ತು ಹದಿನೆಂಟನೇ ತಾರೀಕು ಇಲ್ಲಿ ನಿಮಗೆ ಗುರು ಮಹಾದಶೆ ಮಂಗಳ ಅಂತರ್ದಶೆ ನಡೀತಿದೆ.
ಹ್ಮ್ ಹ್ಮ್
ಮಂಗಳ ಜಾತಕದಲ್ಲಿ ತುಂಬಾ ಪ್ರಬಲವಾಗಿ ಇವರ ಜಾತಕದಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾರೆ. ಆದ್ರೆ ಫೈನಾನ್ಷಿಯಲ್ ಇಶ್ಯೂಸ್ ಏನಾಗುತ್ತೆ ಅಂದ್ರೆ ದ್ವಿತೀಯಾಧಿಪತಿಯಾದ ಶನೇಶ್ವರ ಗ್ರಹರು ಇವರ ಜಾತಕದಲ್ಲಿ ವ್ಯಯಸ್ಥಾನದಲ್ಲಿದ್ದಾರೆ. ವ್ಯಯಸ್ಥಾನ ಅಂದ್ರೆ house of expenses. So times ಏನಾಗುತ್ತೆ, ಎಷ್ಟೇ ಇವರು ಅರ್ನ್ ಮಾಡೋರು ಕೂಡ ಖರ್ಚುಗಳು ಜಾಸ್ತಿ ಇರೋದ್ರಿಂದ ಅದ್ರ ತಕ್ಕಂಗೆ ವ್ಯಯ ಆಗುತ್ತೆ. ಆದ್ರೆ ಆ ಶನೇಶ್ವರನಿಗೆ ಗುರು ದೃಷ್ಟಿ ಇರುವಂಥದ್ದು ತುಂಬಾ ಪ್ರಮುಖವಾಗಿರುವಂಥದ್ದು. ಅದರ ದಶಾಭುಕ್ತಿನಲ್ಲಿ ಸ್ವಲ್ಪ ಕಿರಿಕಿರಿಗಳು ಜಾಸ್ತಿ ಇದೆ. ಗುರು ಮಹಾದಶನಲ್ಲಿ ಮಂಗಳ ಅಂತರ್ದಶೆ ನಡೀತಾ ಇದೆ. ಇದು ನವೆಂಬರ್ ಎರಡು ಸಾವಿರದ ಇಪ್ಪತ್ತಾರವರೆಗೂ ಇರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ಅಂದ್ರೆ ಇವರಿಗೆ ಮೇಜರ್ ಆಗಿ ಇಷ್ಟು ಹಣ ತಗೋಬೇಕು, ಇಷ್ಟು ಹಣ ಖರ್ಚು ಮಾಡಬೇಕು, ಹಣಕ್ಕೆ ತಕ್ಕಂಥ ವ್ಯಯ ವ್ಯಯ ಲೈಕ್ ಎಕ್ಸ್ಪೆನ್ಸಸ್ ಜಾಸ್ತಿ ಇರುತ್ತೆ. ಅದೇ ಒಂದು ಫೈನಾನ್ಷಿಯಲ್ ಇಶ್ಯೂಸ್ ನನಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಆದರೆ ಲಾಂಗ್ ಟರ್ಮು ತುಂಬ ಒಳ್ಳೆಯ ಯೋಗ. ಅಂದರೆ ಹನ್ನೆರಡನೇ ಅಧಿಪತಿ ಅಷ್ಟಮಾಧಿಪತಿ ಆರನೇ ಮನೆಯಲ್ಲಿ ಇರುವುದರಿಂದ ಒಂದು ಒಳ್ಳೆಯ ವಿಪರೀತ ರಾಜಯೋಗ ಇವರ ಜಾತಕದಲ್ಲಿದೆ. ಆದರೆ ಆ ವಿಪರೀತ ರಾಜಯೋಗ ಬರಬೇಕು, ಆ ಯೋಗಗಳ ಫಲಿತ ಆಗ್ಬೇಕಂದ್ರೆ ಆಯಾ ದಶಾಭುಕ್ತಿಗಳು ಇವ್ರಿಗೆ ಬರಬೇಕು. ಅದು ಮುಂದುವರೆದ ಭಾಗವಾಗಿ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ ಅವರಿಗೆ ಆ ದಶಾಭುಕ್ತಿಗಳು ಪ್ರಾರಂಭ ಆಗುತ್ತೆ. ಅಲ್ಲಿವರೆಗೂ ಗುರು ಮಹಾದಶನಲ್ಲಿ ನಡೀತಿರುವಂತಹ ಅಂತರ್ದಶೆ, ಮಂಗಳ ಅಂತರ್ದಶೆ ನಡೀತಾ ಇರೋದ್ರಿಂದ ಆದಷ್ಟು ಹೆಚ್ಚು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಥವಾ ಗಣೇಶನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಓಂ ಗಂ ಗಣಪತೇ ನಮಃ ಅಂತ ಚಾಂಟಿಂಗ್ ಮಾಡುವಂಥದ್ದು, ಅಥವಾ ಓಂ ಶರವಣ ಭವಾಯ ನಮಃ ಅಂತ ಒಂದು ಇವರ ಒಂದು ಮಂತ್ರಗಳನ್ನ ಪಠನೆ ಮಾಡುವಂಥದ್ದು ಒಳ್ಳೇದಾಗುತ್ತೆ. ಅಲ್ಲಿಗೆ ಫೈನಾನ್ಷಿಯಲ್ ಇದಾಗುತ್ತೆ. ನವೆಂಬರ್ ಎರಡು ಸಾವಿರದ ಇಪ್ಪತ್ತಾರವರೆಗೂ ಸಾಧಾರಣವಾಗಿರುತ್ತೆ, ಅದ್ ನಂತರ ಚೆನ್ನಾಗಿರುತ್ತೆ. ಪರಿಹಾರಗಳು ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಮಾಹಿತಿ ಬೇಕಾದ್ರೆ ನೇರವಾಗಿ ಭೇಟಿ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೋಬೋದು ಅಂತ ಹೇಳಿ.
ಎಸ್, ನಮಗೆ ಪ್ರಶ್ನೆಯನ್ನ ಕಳುಹಿಸಿದಂತಹ ಧರ್ಮರಾಜ್ ಅವರೇ, ನೀವು ಗುರೂಜಿಗಳನ್ನ ನೇರವಾಗಿ ಭೇಟಿ ಆಗಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು ಗುರೂಜಿಗಳ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ಭೇಟಿಯಾಗಿ ಮತ್ತಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ಗುರೂಜಿ, ನಾವು ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ, ಮುಂದುವರ್ಸೋಣ. ಮುಂದಿನ ರಾಶಿ ತುಲಾ ರಾಶಿ.
ನೋಡಿ, ಹಿರಿಯರ ಒಂದು ಉತ್ತಮ ಲಾಭ ತುಲಾರಾಶಿಯವರಿಗೆ ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಕೆಗೆ ವಿನಿಯೋಗಕ್ಕೆ ಬರುತ್ತೆ. ಇದರಿಂದ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ಹೇರಳ ಶಕ್ತಿಯನ್ನು ಹೊಂದಿರ್ತೀರಾ. ಕೆಲಸದ ಒತ್ತಡ ನಿಮಗೆ ಉದ್ಯೋಗಗೊಳ್ಳುವಂತೆ ಮಾಡುತ್ತದೆ. ಅದಕ್ಕೆ ಸಮಾಧಾನದಿಂದ ಇರಿ, ದಿನ ಚೆನ್ನಾಗಿರುತ್ತೆ.
ಮುಂದಿನ ರಾಶಿ ಧನುರಾಶಿಯವರಿಗೆ ಇವತ್ತಿನ ಗುರುವಾರದ ದಿನ ಭವಿಷ್ಯ ಏನಿದೆ ನೋಡೋಣ.
ಧನುರಾಶಿಯವರು ಆಹಾರ ಕ್ರಮದ ಬಗ್ಗೆ ವಿಶೇಷವಾಗಿ ಆ, ಗಮನ ಹರಿಸಬೇಕು. ಇಲ್ಲಾಂದ್ರೆ ಮೈಗ್ರೇನ್ ರೋಗಗಳು ಆ ರೀತಿ ಸಮಸ್ಯೆಗಳು ಸ್ವಲ್ಪ ಬರುತ್ತೆ. ಸೂಕ್ತವಾಗಿ ಎಚ್ಚರಿಕೆ ತೆಗೆದುಕೊಂಡ್ರೆ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ.
ಮುಂದಿನ ರಾಶಿ ಮಕರ ರಾಶಿ.
ಗಾಯಗಳನ್ನು ತಪ್ಪಿಸಿಕೊಳ್ಳುವಾಗ, ಕುಳಿತುಕೊಳ್ಳುವಾಗ ವಿಶೇಷ ಕಾಳಜಿ ವಹಿಸಿ, ಇಲ್ಲಾಂದ್ರೆ ಸಣ್ಣ ಪುಟ್ಟ ಏಟುಗಳು ಆಗುವಂಥ ಸಂಭವಗಳು ಜಾಸ್ತಿ ಇರುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭ ರಾಶಿ.
ನೋಡಿ, ಕುಂಭರಾಶಿಯವರು ವಿಶೇಷವಾಗಿ ಗರ್ಭಿಣಿಯರು ಸ್ವಲ್ಪ ವಿಶೇಷ ಕಾಳಜಿ ವಹಿಸಬೇಕು. ಮತ್ತೆ ಶೇರ್ ಮಾರ್ಕೆಟಲ್ಲಿ ಹಣ ಹೂಡಿಕೆ ಮಾಡುವಂಥವ್ರು ಸ್ವಲ್ಪ ಹಣ ಕಳೆದುಕೊಳ್ಳುವಂಥ ಸಾಧ್ಯತೆಗಳಿದೆ. ಅದಕ್ಕೆ ನಿಮ್ಮ ನಿಮ್ಮ ಒಂದು ದಶಾಭುಕ್ತಿಗಳು, ನಿಮ್ಮ ಜಾತಕ ವಿಶ್ಲೇಷಣೆ ಮಾಡ್ಕೊಳ್ಳಿ. ಅದ್ರ ರಾಶಿಯವರು ನಿಮ್ದು ಇದು ರಾಶಿ ಇದೆ, ಶೇರ್ ಮಾರ್ಕೆಟ್ ಹೂಡಿಕೆ ಬೇಡ.
ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಯಾರಾದರೂ ನಿಮಗೆ ಬಲಿಪಶು ಮಾಡಲು ಪ್ರಯತ್ನಿಸೋದ್ರಿಂದ ಇದ್ರ ಬಗ್ಗೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆ, ದಿನ ನಿಮಗೆ ಆರಾಮವಾಗಿರುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ ವೀಕ್ಷಕರೇ. ಹಾಗೆ ಪ್ರಶ್ನಾ ಸಮಯ ಭಾಗದಲ್ಲಿ ಮತ್ತೊಂದು ಪ್ರಶ್ನೆ ಇದೆ, ಅದನ್ನು ತಗೊಳ್ಳೋಣ. ಗುರುಜಿ, ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಅಂಕಿತ್.
Thank you.
ಹೌದು, ಜನ್ಮ ದಿನಾಂಕ ಹತ್ತು ಆರು ಎನ್ ಎಂಬತ್ತಾರು, ಸಾವಿರದ ಒಂಬೈನೂರ ಎಂಬತ್ತಾರು.
ಸರಿ,
ಜನ್ಮ ಸಮಯ ಮೂರು ಗಂಟೆ ನಲವತ್ತೈದು ನಿಮಿಷ ಎ ಎಮ್ಗಳಲ್ಲಿ, ಜನ್ಮಸ್ಥಳ ಬ್ಯಾಂಗ್ಳೂರ್.
ಓಕೆ
ಗುರುಜಿ ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಹೆಲ್ತ್ ಇಶ್ಯೂಸ್ ಇದೆ, ಅದ್ರ ಜೊತೆಗೆ ಸ್ಕಿನ್ ಪ್ರಾಬ್ಲಮ್ ಕೂಡ ನನಗೆ ತುಂಬ ಕಾಡ್ತಾ ಇದೆ, ಯಾವಾಗ ಇದು ನಿಲ್ಲುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ ಅಂಕಿತ್.
ಓಕೆ ನೋಡಿ, ಅಂಕಿತ್ ಯಾರು ಪ್ರಶ್ನೆ ಕಳಿಸಿದ್ರೆ ಈ ಜಾತಕದ ಪ್ರಕಾರದಲ್ಲಿ ಮಂಗಳವಾರ ಹುಟ್ಟಿರುವಂಥದ್ದು ಪುನರ್ವಸು ನಕ್ಷತ್ರ ಇವ್ರದ್ದು. ಇಲ್ಲಿ ರಾಶಿ ವಿಚಾರದಲ್ಲಿ ನೋಡೋದಾದ್ರೆ ಮಿಥುನ ರಾಶಿನೇ ಬರ್ತಾ ಇರುವಂಥದ್ದು. ಸೊ ನಾವು ಕೆಲವಾರು ಸಂಚಿಕೆಯಲ್ಲಿ ನಕ್ಷತ್ರ ಸೀರೀಸ್ನ ಮಾಡ್ತಾ ಇದ್ವಿ. ಆ ನಕ್ಷತ್ರಗಳನ್ನ ಅನುಸರಿಸಿದ್ರೆ ಎಷ್ಟೋ ಒಂದು ಪರಿಹಾರಗಳು ಸಿಗುತ್ತೆ.
ಎಸ್, ಹೌದು.
ಸೊ ಆ ಜಾತಕ ವಿಶ್ಲೇಷಣೆ ಮಾಡಿದಾಗ ಅವರವರ ಡೀಟೇಲ್ ಆಗಿ ದಶಾಭುಕ್ತಿಗಳು ಯಾವ್ದು ನಡೀತಿದೆ ಏನು ಎತ್ತ ಅಂತ ನೋಡಿಕೊಂಡು ಪರಿಹಾರ ಮಾಡ್ಕೋಬಹುದು. ಸೊ ಇವರಿಗೆ ಆರೋಗ್ಯದ ವಿಚಾರದ ಬಂತಂದ್ರೆ ನಾವು ಆರನೇ ಭಾವ ಅಂತ ಹೇಳ್ತೀವಿ. ಆರನೇ ಭಾವಕ್ಕೆ ರೋಗ, ರಿಪು, ಋಣು, ಶತ್ರು ಅಂತ ಹೇಳ್ತೀವಿ. ಇಲ್ಲಿ ಮೇಷ ಲಗ್ನ ಆಗಿ ಆ ಷಷ್ಠಿಯಾಧಿಪತಿಯಾದ ಗ್ರಹ ಬುಧ ಅಂತ ಹೇಳ್ತೀವಿ. ಇವರ ಜಾತಕದಲ್ಲಿ ಬುಧ ತೃತೀಯ ಸ್ಥಾನದಲ್ಲಿದ್ದಾರೆ, ಚಂದ್ರ ಮತ್ತೆ ಶುಕ್ರನೊಟ್ಟಿಗೆ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಚಂದ್ರ ಮತ್ತೆ ಬುಧ ಶುಕ್ರ ಇದ್ರೆ ಈ ಸೈನಸ್ ಪ್ರಾಬ್ಲಮ್ಸು ಈ ರೀತಿ ಹೆಚ್ಚಾಗಿ ಹೆಚ್ಚಾಗಿ ಆರೋಗ್ಯ ಒಂದು ಆರೋಗ್ಯದ ಸಮಸ್ಯೆಗಳು ಕೊಡುತ್ತೆ. ಅಲ್ಲಿ ರಾಹು ಸಂಬಂಧ, ಲಗ್ನಕ್ಕೆ ರಾಹು, ಲಗ್ನ ಅಂದ್ರೆ ನಾವು ದೇಹ ಅಂತ ಹೇಳ್ತೀವಿ. ಲಗ್ನಕ್ಕೆ ರಾಹು ಸಂಬಂಧ ಬಂದಾಗ ಈ ಒಂದು ಸ್ಕಿನ್ ಇಶ್ಯೂಸ್ ಈ ರೀತಿ ಇಶ್ಯೂಸ್ ಇವರಿಗೆಲ್ಲ ಕೊಡ್ತಾ ಇರುತ್ತೆ. ಸೊ ಅಲ್ಲಿ ಹುಟ್ಟುತ್ತಾ ಇವರಿಗೆ ಸ್ವಲ್ಪ ಒಂದು ಆರೋಗ್ಯದ ಸಮಸ್ಯೆ, ಅದರಲ್ಲೂ ವಿಶೇಷವಾಗಿ ಬುಧ ಮಹಾದಶೆ, ಸ್ಕಿನ್ಗೆ ಕಾರಕನಾಗಿರುವಂಥ ಗ್ರಹ, ಡೈಜೆಷನ್ಗೆ ಕಾರಕ, ನರ್ವಸ್ ಸಿಸ್ಟಮ್ನ ಕಾರಕ ಗ್ರಹ ಬುಧ ಮಹಾದಶೆ ಇವರಿಗೆ ಎರಡು ಸಾವಿರದ ಇಪ್ಪತ್ತರಿಂದ ಪ್ರಾರಂಭ ಆಗಿರುವಂಥದ್ದು. ಅದರಲ್ಲೂ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಬುಧನಲ್ಲಿ ಶುಕ್ರ ಅಂತರ್ದಶೆ ನಡೀತಿದೆ ಇವರ ಜಾತಕದಲ್ಲಿ. ಸೊ ಇದು ಇನ್ನೂ ಏನು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತಾರ ನಂತರ ಸೂರ್ಯ ಮಹಾ ಅಂತರ್ದಶೆನಲ್ಲಿ ಇವರ ಸಮಸ್ಯೆಗಳು ದೂರ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಿಧಾನವಾಗಿರಿ. ಮತ್ತೆ ಬುಧನಿಗೆ ಸಂಬಂಧಪಟ್ಟಂತ ಪರಿಹಾರಗಳು ಪ್ರತಿ ಬುಧವಾರ ಬುಧವಾರ ನಿಮಗೆ ನವಗ್ರಹ ದೇವಸ್ಥಾನದಲ್ಲಿ ಹೋಗಿ ಬುಧ ನವಗ್ರಹದ ಮುಂದೆ ಒಂದು ಕಾಲ್ ಕೆ ಜಿ ಅಥವಾ ಅರ್ಧ ಕೆ ಜಿ ಶಕ್ತಿ ಅನುಸಾರವಾಗಿ ಹೆಸರು ಕಾಳನ್ನು ಇಟ್ಟು ಮೂರು ರೌಂಡನ್ನು ಹಾಕಿ ಆ ಬುಧನಿಗೆ ಸಂಬಂಧಿತವಾಗಿರುವಂಥ ಮಂತ್ರ ಓಂ ಬುಧಾಯ ನಮಃ ಅಂತ ಒಂದು ಜಪ ಮಾಡ್ಕೊಂಡು ಬರೋದ್ರಿಂದ ಬುಧನ ಪೂರ್ಣ ಅನುಗ್ರಹ ಲಭಿಸುತ್ತೆ. ಹೆಲ್ತ್ ಸಮಸ್ಯೆ ಕೂಡ, ಬುಧ ಆರನೇ ಮನೆ ಅಧಿಪತಿ ಕೂಡ ಆಗ್ತಾರೆ, ಮತ್ತೆ ಸ್ಕಿನ್ಗೆ ಕೂಡ ಅಧಿಪತಿಯಾಗಿರುವಂಥ ಗ್ರಹ ಅಂತ ಹೇಳ್ತೀವಿ. ಭಾವಾಧಿಪತಿ, ಗ್ರಹಾಧಿಪತಿ ಎರಡಕ್ಕೂ ಪರಿಹಾರ ಮಾಡಿದ್ರೆ ಎಫೆಕ್ಟಿವ್ ಇರುತ್ತೆ. ಈ ರೀತಿ ಮಾಡ್ಕೊಳ್ಳಿ, ಇವರಿಗೆ ಸಮಸ್ಯೆ ಕೂಡ ಖಂಡಿತ ದೂರ ಆಗುತ್ತೆ.
ಸೊ ನಮಗೆ ಪ್ರಶ್ನೆಯನ್ನ ಕಳುಹಿಸಿದಂತಹ ಅಂಕಿತ್ ಅವರೇ, ನೀವು ಸಂಚಿಕೆಯನ್ನ ವೀಕ್ಷಿಸಿದ್ರೆ ನಿಮಗೆ ಪರಿಹಾರ ಭಾಗವಾಗಿ ಗುರೂಜಿಗಳು ಏನ್ ತಿಳಿಸಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ. ಹಾಗೆ ಗುರೂಜಿಗಳನ್ನ ನೇರವಾಗಿ ಭೇಟಿ ಆಗ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರೋ ನಂಬರ್ಗೆ ಸಹ ಕಾಲ್ ಮಾಡಿ. ಗುರೂಜಿ ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಅನೇಕ ಹತ್ತು ಹಲವಾರು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಾ, ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದೀರಾ ಗುರೂಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.